Hello guys, welcome back to our YouTube channel. ಇವತ್ತು ನಾವು ನಮ್ಮ ಫ್ಯಾಮಿಲಿ ಜೊತೆ ಗೇಮ್ಸ್ ಆಡ್ತಾ ಇದ್ವಿ. ಅದು ಯಾವ ಗೇಮ್ಸ್ ಅಂತೇಳಿ ನೀವು ಈ ವಿಡಿಯೋ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ.
ಗೇಮ್ಸು ಎದ್ರಿಂದ ಆಡೋದಂದ್ರೆ ಕಪ್ಸ್, ಕಪ್ ಗೇಮ್ಸ್ ಅಂತ. ಗ್ಯಾಂಗ್, ಟೂ ಗ್ಯಾಂಗ್ಸ್ ಇರ್ತಾವ, ಟೂ ಗ್ರೂಪ್ಸ್ ಇರ್ತಾವ. ಆಮೇಲೆ ಯಾರು ವಿನ್ ಆಗ್ತಾರ ಅಂತ ಗಿಫ್ಟ್ ಏನಿಟ್ಟಿಲ್ಲ, ಗಿಫ್ಟ್ ಏನಿಟ್ಟಿಲ್ಲ ಗೈಸ್. ಯಾರು ವಿನ್ ಆಗ್ತಾರ ನೋಡೋಣ ಬನ್ನಿ.
Just for entertainment.
Enter ನಿಮ್ಮನ್ನ ಎಂಟರ್ಟೈನ್ ಮಾಡ್ಬೇಕಂತೇಳಿ.
ಹಾಂ, ಅಷ್ಟೇ, ಫನ್ ವಿತ್ ಫ್ಯಾಮಿಲಿ ಅಂತ ಅಷ್ಟೇ. ಅದೇನಿಲ್ಲ, ಮುಂದೆ ಹೋದರೆ ಗುದ್ದತತ್ ಕಾಯ್ತತ್. ಹಾಯ್ ಮಾಡು ನೀನು, ಹಾಯ್.
ಮಾಡಲ್ಲ ಅಂತ ಹೇಳಿದ್ರೆ ತಿರ್ಗಾ ಕೇಳಿದಿಲ್ಲ.
ಅವ್ರ ಅಮ್ಮ ಗೈಸ್ ಅದು, ಇದು ಮಗ, ಅದಕ್ಕೆ ಅಷ್ಟು ಇದೈತೆ ಅದು. ಪಾಪ ಶಾಂತಿ. ಹೆಣ್ಮಕ್ಳು ಹೆಂಗಿದ್ರು ನಿಧಾನ ಅಲ್ಲ
ನನ್ ಮೇಲೆ ಆಣೆ ಇಟ್ಟು.
ಅಲ್ಲ. ಇದು ಗಂಡು ಗಂಡು ಪೀಸ್ ಇದು ನೋಡ್ರಿ. ಬ್ಯಾಕ್ಗ್ರೌಂಡು ಟೇಬಲ್ ರೆಡಿ ಇದೆ, ಕಪ್ಸ್ ರೆಡಿ ಇದೆ. ಈಗ ಕಂಟೆಸ್ಟೆಂಟ್ಸ್ಗಳು ಬರೋದೊಂದು ಬಾಕಿ.
ಎಸ್, ನಾನು ನಮ್ಮ ಅತ್ತೆ ಒಂದು ಟೀಮ್. ಯಾವಾಗಲೂ ನಾವಿಬ್ಬರು ಒಂದಾಗೇ ಇರ್ತೀವಿ, ಬೇರೆ ಬೇರೆ ಆಗೋದೇ ಇಲ್ಲ.
ಬಟ್ ಆದರೂ ಜಾಸ್ತಿ ಜಗಳ ಮಾಡ್ತೀವಿ
ಹಾಗೆ ಪ್ರೀತಿ ಇದ್ದಿದ್ದಲ್ಲಿ ಜಾಸ್ತಿ ಜಗಳ ಇರ್ತದೆ.
ನೋಡ್ರಿ ಗೈಸ್. ಇವರಿಬ್ರು same same but different. No money no honey.
No money no honey ಅಷ್ಟೇ ಬರ.
Good boy goes to heaven, bad boy goes to Bangkok.
ಅಣ್ಣ, ನನ್ ಕೈಲಿ ಆಯ್ತಾ?
Same same dress ಹಾಕ್ಕೊಂಡಿದ್ದಾರೆ. ಯಾರಿಗೆ ಚೆನ್ನಾಗಿ ಯಾರಿಗೆ ಚೆನ್ನಾಗಿ ಕಾಣಿಸ್ತತೆ ಅಂತ ಕಮೆಂಟ್ಸ್ ಮಾಡಿ.
Same same ಸೇಮ್ ಸೇಮ್ ಡ್ರೆಸ್ ಹಾಕ್ಕೊಂಡಿದ್ದೀವಿ, but different team,
different ಟೀಮ್ನಲ್ಲಿದ್ದಾರೆ.
ಹೌದು, ಡಿಫ್ರೆಂಟ್ ಟೀಮ್ ಗೈಸ್, ಒಂದೇ ಟೀಮ್
ಹೌದು,
opposite team.
ಅಲ್ಲ.
ಇವಳು ಟೆಂತ್ ಓದ್ತದಾಳ, ಅವಳು ಡಿಗ್ರಿ ಓದ್ತದಾಳ. ನೋಡ್ರಿ ಹೆಂಗಿದ್ದಾರೆ. ಶಕ್ತಿಶಾಲಿ ಯಾರು
ನಾನೇ. ನಾನು ಇಲ್ಲಿ ಇದು ಕಾಣಿಸಲ್ಲ ಗೈಸ್. ಗೋ.
ಇದ್ರಲ್ಲ ಅಕ್ಕ ಕಾಣಿಸೋದು,
ಇಟ್ಟು ಹಾಕಂಗೆ
ಕಾಣಿಸ್ತಾ ಇದೆ. ಫಸ್ಟ್ ಗೇಮು ಪಿರಮಿಡ್ ಕಟ್ಸೋದು. ನಮ್ಮ ಟೀಮಿಂದ ನಮ್ಮ ಪಲ್ಲು ಬರ್ತಾಳ.
ನಮ್ಮ ಟೀಮಿಂದ ಪ್ರತಿಭಾ ಬರ್ತ ಪ್ರತಿಭಾ ಹೋಗ್ತೀಯಾ? ಪ್ರತಿಭಾ ಬರ್ತಾಳೆ. Ready, one two three start.
Cheer ಮಾಡ್ಬೇಕು ನೀವು ನಿಮ್ ಟೀಮ್ನ. ಪಲ್ಲು ಪಲ್ಲು ಪಲ್ಲು
ಪ್ರತಿಭಾ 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 ಪ್ರತಿ ಹಿಂದಕ್ಕೆ ಇಡಬೇಡ, ಮುಂದಕ್ಕೆ ಇಡು.
ಪಲ್ಲು ಪಲ್ಲು ಮುಂದೆ ಚಾಚ್ಕೊ.
ಪ್ರತಿಭಾ ಪ್ರತಿಭಾ ಪ್ರತಿಭಾ.
ಇಲ್ಲ, ಪಲ್ಲು ನಿಂದಾನೆ, ಪಲ್ಲು ನಿಂದಾನೆ, ಜಲ್ದಿ ಮಾಡು.
ನಮ್ಮ ಪ್ರತಿಭಾ ನೋಡಿ ಗೈಸ್, ಲೀಡಲ್ಲಿದ್ದಾಳೆ, ಚೆನ್ನಾಗಿ ಆಡ್ತಿದ್ದಾಳೆ.
ಪ್ರತಿಭಾ ಲೈಟಲ್ಲಿದ್ದಾಳೆ. ಬಟ್ ಲಾಸ್ಟ್ ಮೂಮೆಂಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಪಲ್ಲು
ಅಯ್ಯೋ
ಪಲ್ಲು ಪಲ್ಲು
ಗೈಸ್, ಅವಳು ಬಿದ್ದೋಯ್ತು, ಈಗ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದಾಳೆ.
ಮತ್ತೆ ಮಾಡ್ತಿದ್ದಾಳೆ.
ಕೈ ಟಚ್ ಆಗಂಗಿಲ್ಲ. ಪಲ್ಲು ಪಲ್ಲುಗ ಇವೆರಡು ತೆಗೆದು. ಪ್ರತಿಭಾ ಚೆನ್ನಾಗಿ ಮಾಡ್ತಾ ಇದ್ದಾಳೆ.
ಅವಳೇ ಲೀಡಲ್ಲಿ ಬಂದು ಗೈಸ್, ಮತ್ತೆ ಪ್ರತಿಭಾ ಚೆನ್ನಾಗಿ ಮಾಡ್ತಿದ್ದಾಳೆ.
ನಮ್ಮ ಪಲ್ಲು ಏನು ಕಡಿಮೆ ಇಲ್ಲ ಸ್ವಲ್ಪ. ಪಲ್ಲು ಪಿಪಿ ಫುಲ್ ಊದು, ಪಲ್ಲು ಪಲ್ಲುನಾ ಫುಲ್ ಊದು ಹಂಗೋದು.
ಇನ್ನ ಮೆಲ್ಲಕ ಮೆಲ್ಲಗ ಮೆಲ್ಲಕ.
ಎಲ್ಲ ನೆಗೆದಿರೋ ಗ್ಲಾಸ್ಗಳು ಒಂದು ನೆಟ್ಟಿಗೆ ಸಿಗೋಲ್ಲ ನಮಗೆ.
ಪ್ರತಿಭಾ ಪ್ರತಿಭಾ, ಹಾ ಹಂಗೆ ಹಂಗೆ ಹಂಗೆ. ಹ್ಮ್ ಏ ಇನ್ನ ಒಂದು.
ಅವಳು ಇವಳು ಇವಳು ಮತ್ತೆ ಸ್ಟಾರ್ಟ್.
ಅಲ್ಲಿ ತೋರ್ಸು, ಅಲ್ಲಿ ನೋಡ್ಸು, ನಮ್ಮ ಟೀಮ್ ತೋರ್ಸು.
One two three.
ನಮ್ಮ ಟೀಮ್ ವಿನ್ ಆಯ್ತು ಗೈಸ್, ಫಸ್ಟ್ ಪಾಯಿಂಟ್ ನಮ್ಮ ಟೀಮ್ಗೆ.
Okay guys, first game ಅವ್ರ ಟೀಮ್ ವಿನ್ ಆಗಿದ್ದಾರೆ. ಇವಾಗ ಸೆಕೆಂಡ್ ಗೇಮ್ ನಾವೇ ವಿನ್ ಆಗೋದು. ಸೆಕೆಂಡ್ ಗೇಮ್ ನಾವೇ ವಿನ್ ಆಗೋದು. ಸೆಕೆಂಡ್ ಗೇಮ್ ಏನಂದ್ರೆ ಇದು ಈ ಗ್ಲಾಸ್ನ ಮೇಲೆ ತರಬೇಕು. ಅಲ್ಲ, ಹಿಂಗಲ್ಲ,
ಮೇಲೆ ತರ್ಬೇಕು,
ಮೇಲೆ ತರ್ಬೇಕು ಹಿಂಗ. ಇವೆಲ್ಲ ತಗೊಂಡು ನಮ್ ಕಡೆಯಿಂದ ನಮ್ಮ ಅಕ್ಕ ಡಾನ್ ಬರ್ತಾ ಇದ್ದಾಳೆ.
ಮೇಲೆ ತಂದು ತಿರುಗಿಸಿ ಹಿಂಗೆ. ನಮ್ ಕಡೆಯಿಂದ ನಮ್ಮಕ್ಕ ಲೇಡಿ ಡಾನ್ ಬರ್ತಾ ಇದ್ದಾಳೆ ಗೈಸ್.
ಸ್ಟಾರ್ಟ್ ಮಾಡೋಣ.
ಇವಾಗ ನಾವೇ ಗೈಸ್ ವಿನ್ ಆಗೋದು, ನಾವೇ ವಿನ್ ಆಗೋದು. ನಮ್ಮ ಅಕ್ಕ ಹಂಗೆ ಕನ್ಫ್ಯೂಸ್ ಆಗಿದ್ದಾರೆ. ಸೆಕೆಂಡ್ ನಾವೇ ವಿನ್ ಗೈಸ್. ಇಬ್ರು ಸ್ಪಿರಿಟ್ಗೆ thanks.
Second game ಕೂಡ ಅವರೇ ವಿನ್ ಆದ್ರು, ನಾವೇ ಪಾಪ ಅಂತ ಬಿಟ್ಕೊಟ್ವಿ. ಎಲ್ಲ ವಿನ್ ಆಗ್ಲಿ, ಇನ್ನ ನೆಕ್ಸ್ಟ್ ಬರೋ ಗೇಮ್ ಎಲ್ಲ ನಾವೇ ವಿನ್ ಆಗೋಣಂತ. ಈಗ ಥರ್ಡ್ ಗೇಮ್ ಏನಂದ್ರೆ ನೀವೇ ನೋಡಿ, ಅದು ಹೇಳಕ್ ಬರಲ್ಲ.
ಎಷ್ಟದಲ್ಲಾಗ ನೀನು ವಿನ್ನು ವಿನ್ ಆಗ್ತಂತೆ.
ಅಂದ್ರೆ ಈ ಗೇಮ್ನಾಗ ನಾನ್ ಆಡ್ತೀನಿ, ಆ ಕಡೆ ಟೀಮ್ ಯಾರು ಬರ್ತಾರ ಅವ್ರು.
ನಾನು ಆಡ್ತೀನಿ ಗೈಸ್. ಅದ್ ಗೇಮು ಎಕ್ಸ್ಪ್ಲೇನ್ ಮಾಡಕ್ ಬರಲ್ಲ ನಮ್ಗೆ, ನೋಡ್ರಿ ಅಷ್ಟೇ ವಿಡಿಯೋದಲ್ಲಿ.
ದಿಲೀಪ ಆಡ್ತಾನ ನಮ್ ದಿಲೀಪ. ಅಷ್ಟೇ.
ಈ ಗೇಮ್ ಕಂಪ್ಲೀಟ್ ಮಾಡೋದಕ್ಕೆ ಇಬ್ರಿಗೂ ಆಗಲಿಲ್ಲ ಗೈಸ್, ಅದಕ್ಕೆ ಸೊ ಸುಮ್ಮನೆ ಪಿರಮಿಡ್ ಕಟ್ಟೋಣ ಅಂತ ಡಿಸೈಡ್ ಆದ್ವಿ.
ಸ್ಟಾರ್ಟ್.
ಅವ್ರು ತೋರ್ಸ್ಬಾರ್ದು ಟೈಮಿಂಗ್.
ಜಲ್ದಿ ಜಲ್ದಿ ಕಾಕ.
ಪ್ಲಾಸ್ಟಿಕ್ಕಿನ ಹೋಗ್ಬೇಕು, ಇನ್ನ ಬೇಸ ಇರ್ತಿದ್ವಲ್ಲ ಅವು ಹೋಟ್ಲುಗಳಾಗ ಇರ್ತಾವಲ್ಲ ಗ್ಲಾಸ್ ಅಂತವು.
ಇದು ಏನಕ್ಕ ಅಷ್ಟಿಷ್ಟು?
ಹ್ಞೂ, ಅಂಥವು ಅವಾಗ.
ಗೈಸ್, ನಾನು ತ್ರೀ ಅಟೆಂಪ್ಟ್ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಸೊ ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡಿದೆ. ನೆಕ್ಸ್ಟು ಚೈತ್ರ ಆಡ್ತಿದ್ದಾಳೆ.
ನೆಕ್ಸ್ಟ್ ಕಪ್ಸು ಬಲೂನ್ ಗಾಳಿಯಿಂದ ಬೀಳಿಸ್ಬೇಕು ಗೈಸ್. ನಮ್ಮ ಟೀಮಿಂದ ಫಸ್ಟ್ ಅವಳೆ ಆಡ್ತಿದ್ದಾಳೆ.
ಆಗ ಹಿಂಗ್ ಹಿಂಗ್ ಓದ್ಬೇಕಾ?
ನೀನು ಹೆಂಗನ ನಿನಗೆ ಹೆಂಗ್ ಕನ್ವೀನಿಯಂಟ್ ಹಂಗ.
ಹಾ, ಹಂಗೆ ಹಂಗೆ.
Start guys, timing start.
ಅದನ್ನೇ ಬಿಡು ಹಂಗೆ. ಹಂಗ. ಫಸ್ಟ್ ಫಸ್ಟ್ ಫಸ್ಟ್.
ಜಗ್ಗಿ ಊದಿ ಬಿಡು ಹಂಗೆ ಎಲ್ಲ ಅಷ್ಟು ಊದಿರ್ತೀಯಲ್ಲ, ಎಲ್ಲ ಬಿಟ್ಬಿಡು ಹಂಗ.
ಹ್ಞೂ, ಅಷ್ಟು ದೊಡ್ಡದು ಓಕೆ ಅಂತ ಗೊತ್ತು ದೊಡ್ಡದು.
ಶಬಾಷ್. ನೆಕ್ಸ್ಟ್ ಪಲ್ಲು. ನಮ್ ಟ್ರಿಕ್ ನೋಡ್ಕೊಂತಿದ್ದಾರೆ ನೋಡಿ ಗೈಸ್, ಸ್ಟ್ರಾಟಜಿ.
ಹ್ಞೂ, ಒಳ್ಳೆ ಕಂಪ್ಲೀಟ್ ಟೈಮ್ ನೋಡ್ರಿ, ಟೈಮ್ ನೋಡ್ರಿ.
ಈಗ ಸ್ಟಾರ್ಟ್ ಸ್ಟಾರ್ಟ್.
ಇಲ್ಲ, ಒಂದು ನಿಮಿಷ ಆಗಲೇ ಬಿಡು, ಒಂದು ಸೆಕೆಂಡ್ ಆಗೇ ಬಿಡು. ದೊಡ್ಡದು ಅದಕ್ಕೆ.
ದೊಡ್ಡದು ಅವಸರಕ್ಕೆ ಹೋಗ್ಬಾರ್ದು, ನಿಧಾನಕ್ಕೆ ಹೋಗು.
ಹ್ಞೂ, ನಿಧಾನಕ್ಕೆ ಜೋರು ದೊಡ್ಡದು. ಹಂಗಾದ್ರೆ ಎರಡು ಮೂರು ಬೀಳ್ತಾವೆ.
ಬಿಡು, ಗಾಳಿ ಬಿಡು.
ದೊಡ್ಡದು. ಏ wow Pallu, super.
Wow Fresh. Wow, twenty nine seconds
Yes Pallu. ಹಿಂದಿಂದ ಹೋಗ್ಬೇಕಮ್ಮ, ಅಲ್ಲ ಅದು ಪಕ್ಕ ಬಿಟ್ಬಿಟ್ಟು ಹೋಗ್ಬಿಡು. Yes.
guys, forty one seconds.
Complete ಆಯಿತು. ಈಗ ವಿನ್ನರ್ ಚೈತ್ರ, ಪ್ರತಿಭಾ ಮತ್ತು ನಮ್ಮ ಅಮ್ಮ ಅವ್ರ ಟೀಮ್.
ನಾನು
ನಾವು ಒಂದು ಗೇಮ್ ಗೆದ್ದಿದ್ದೀವಿ. ಇದು ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್. ಸೊ ಈಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಭಯ ಕಳ್ಕೊಂಬಿಟ್ಟಾಳ.
Thanks for thanks for watching.